Bigg Boss ಮನೆಯಿಂದ ನೀವು ಬಂದಿರ್ಬೋದು ಸರ್, ಆದರೆ ಟಾಸ್ಕ್ ನಿಮ್ಮನ್ನು ಬಿಟ್ಟಿಲ್ಲ. ನಾವು ನಿಮ್ಗೊಂದು ಚಿಕ್ಕ ಟಾಸ್ಕ್ ಕೊಡ್ತಾ ಇದ್ದೀವಿ, ಆದರೆ ತಲೆ ಕೆಲಸ ಕೊಡಬೇಕಷ್ಟೇ, ಜಾಸ್ತಿ ಏನಿಲ್ಲ.
ಓಕೆ.
ಅದು ಯಾಕೆ ಗೊತ್ತಾ ನಾವು ಇದು ಮಾಡ್ತಾ ಇರೋದು, ತುಂಬ ದಿನ ಆಗಿದೆಯಲ್ವ ನೀವು ಹೊರಗಡಿನ ಪ್ರಪಂಚಕ್ಕೆ ಬಂದು, ಎಷ್ಟು ನೆನಪಿದೆ ನಿಮಗೆ ಅಂತ ಚೆಕ್ ಮಾಡೋದು.
ಹಾಂ ಹಾಂ ಹೌದು.
Very simple.
okay Okay.
ನಾನು ಗಾದೆಗಳು ಹೇಳ್ತೀನಿ ಸರ್, ಅರ್ಧ ಗಾದೆ ಹೇಳ್ತೀನಿ, ನೀವು ಅದನ್ನ ಪೂರ್ತಿ ಮಾಡಬೇಕು.
ಹಾಂ ಓಕೆ
ನೀವು ಪಾಸ್ ಆಗ್ತೀರಾ ಅನ್ನೋ ನನಗೆ ಅದೇನೋ confidence ಇದೆ.
ಓಕೆ, ನೋಡೋಣ, ಟ್ರೈ ಮಾಡ್ತೀನಿ.
ಎಸ್, ಅದು ಈ ಸೆಗ್ಮೆಂಟ್ ಹೆಸರೇ ಫನ್ ಆ್ಯಂಡ್ ಮಸ್ತಿ ಅಂತ, ಇದು ತಮಾಷೆಗೋಸ್ಕರ.
ಓಕೆ ಓಕೆ.
ಮೊದಲನೇ ಗಾದೆ, ಎತ್ತಿಗೆ ಜ್ವರ ಬಂದರೆ.
ಏನೋ ಇದೆ ಮೇಡಮ್, ತಲೆಗೆ ಬರ್ತಾ ಇಲ್ಲ.
ಅದೇ ಸರ್, ಅದು ನೀವು ಇಷ್ಟು ವಾರ ಬಿಗ್ ಬಾಸ್ ಮನೆಯೊಳಗಿದ್ರಲ್ಲ,
ಅಯ್ಯೋ ಮೇಡಮ್, ಏನು ಗೊತ್ತಾ, ನಮಗೆ ಹೊರಗಡೆದೆಲ್ಲ ಮರ್ತೋಗ್ಬಿಟ್ಟಿದೆ ನಾವು ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ.
ಅದಕ್ಕೆ ನಾವು ನಿಮಗೆ ನೆನಪಿಸ್ತಾ ಇದ್ದೀವಿ ಸರ್.
ಎತ್ತಿಗೆ ಜ್ವರ ಬಂದರೆ ಯಾರಿಗೋ ಬರೆ ಕೊಟ್ರು ಅಂತೇನೋ ಇದೆ ಅದು.
ಹಾಂ, ಎತ್ತಿಗೆ ಬಂದರೆ ಇನ್ಯಾರಿಗೆ ಹಾಕ್ತಾರೆ? ಅದೇ ಸ್ವಲ್ಪ ಅಲ್ಲೇ ಇದೆ ಉತ್ತರ. ಯಾರಿಗೆ ಬರೆ ಹಾಕ್ತಾರೆ?
ಅಯ್ಯೋ ಮೇಡಮ್, ನೀವು ಹಿಂಗೆ ಕೇಳ್ಬಿಟ್ರಲ್ಲ. ಎತ್ತಿಗೆ ಜ್ವರ ಬಂದರೆ
ಎತ್ತು ಎ, ಎತ್ತಿಗೆ ಜ್ವರ ಬಂದರೆ ಎ.
ಎಮ್ಮೆಗೆ ಬರೆ ಕೊಟ್ರ? ಹಾಂ, ಎಮ್ಮೆಗೆ ಬರೆ ಕೊಟ್ರ.
ಕರೆಕ್ಟ್, ಪಾಸ್. ಈಗ ಸ್ವಲ್ಪ ಅದು ಆ ಕಡೆ ಬ್ರೈನ್ ಪಾರ್ಟ್ನ ರಿಫ್ರೆಶ್ ಮಾಡಿದ್ರ ಓಕೆ.
ಹೊಡ್ತಾ ಹೊಡ್ತಾ. ಹಾಂ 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 ಹಾಂ, ನೀವೊಂದು ಸ್ವಲ್ಪ ಇದು ಮಾಡಿದ್ರೆ ಹಂಗೆ.
ಹಾಂ, ಬರುತ್ತೆ ಬರುತ್ತೆ ಅಲ್ಲ, ಇದು ಈಸಿ ಇದೆ.
ಹ್ಞೂ ಹ್ಞೂ
ಮಾತು ಬಲ್ಲವನಿಗೆ ಜಗಳವಿಲ್ಲ.
ಊಟ ಬಲ್ಲವನಿಗೆ ರೋಗವಿಲ್ಲ,
ಕರೆಕ್ಟ್. ವೇದ ಸುಳ್ಳಾದರೂ
ಗಾದೆ ಸುಳ್ಳಾಗದು.
ವಿನಾಶ ಕಾಲಕ್ಕೆ.
ಅದೇನೋ ಬುದ್ಧಿ ಅಂತಾರಪ್ಪ.
ಹಾಂ, ಅದೇ ಅದೇ.
ಅಯ್ಯೋ, ಅದೇನೋ ನೀವು ಕೇಳ್ಬಿಟ್ರಿ ಹಿಂಗೆ.
ಯಾವ ಬುದ್ಧಿ ಜಾಸ್ತಿ ಉತ್ತರ ಹೇಳ್ಬಿಡ್ತಿದ್ದೆ. ಅದೇನು ಗೊತ್ತಾ, ವಿನಾಶ ಕಾಲಕ್ಕೆ ಡ್ಯಾಶ್ ಬುದ್ಧಿ ಕರೆಕ್ಟು, ಅದು ವಿ ಇಂದನೇ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ವಿನಾಶ ವಿ ಸಮಥಿಂಗ್.
ವೀಣಾ, ನೀವು ಭಾಳ ಇದನ್ನು ಹೇಳ್ತಾ ಇದ್ದೀರ. ಇದು ಯಾಕೆ ಮರ್ತೋಗಿರೋದು ಎಲ್ಲ ನೆನಪಿರುವಂಥ ಗಾದೆಗಳು.
ಓಕೆ, ನಾನು ವರ್ಡ್ ಹೇಳ್ತೀನಿ, ಅದಕ್ಕೆ ನೀವು ಒಂದು ಪ್ರಾಸಪದ ಹುಡುಕಬೇಕು, ಆಯಿತಾ?
ಹ್ಞೂ
ಜಾಸ್ತಿ ಅನ್ನೋಕ್ಕೆ ಇನ್ಯಾವ ಥರ ಹೇಳ್ಬೋದು ನಾವು? ವಿನಾಶ ಕಾಲಕ್ಕೆ ಜಾಸ್ತಿ ಬುದ್ಧಿ ಅನ್ನೋದಕ್ಕೆ ಇನ್ನೊಂದು ವಿ ಇಂದ ಇದೆ.
ಬಹಳ, ಅತಿ ಹೆಚ್ಚು,
ಹಾಂ, ಸಮಥಿಂಗ್ ಅದೇ ಥರ. ಅಲ್ಲ, ಬನ್ನಿರಿ ಬನ್ನಿರಿ, ಬರ್ತಾ ಇದ್ದೀರಾ?
ವಿವೇಚನೆ, ವಿನಯ, ವಿನಯ. ಅಯ್ಯೋ ಮೇಡಮ್, ನಿಜ ಕಷ್ಟಕ್ಕೆ ಸಿಗ ವಿಪರೀತ.
ವಿಪರೀತ ಬುದ್ಧಿ.
ನಮಗಿದು ಬಂದಿತ್ತು ಆ್ಯಕ್ಚುಲಿ, ಬಿಗ್ ಬಾಸ್ ಮನೇಲಿ ಬಂದಿತ್ತಿದೆ ಆ್ಯಕ್ಚುಲಿ.
ಹೌದು
ನೀವು ನೋಡಿ ನೋಡಿ ಅದನ್ನೇ ಕೇಳ್ತಿದ್ದೀರ ನೀವು.
ನೋಡಿ ಮತ್ತೆ ಏನು ಸರ್ ಇದು? ಇದು ಮನೆಗೆ ಬೆಂಕಿ ಬಿದ್ದಾಗ
ಏನೋ ಬಾವಿ ತೋಡಕ್ಕೆ ಹೋಗ್ತೀವಲ್ಲ ನಾವು.
ಅಷ್ಟೆ, ಅದೇ ಉತ್ತರ.
ಹ್ಞೂ
ನೆಕ್ಸ್ಟ್ ಪ್ರಶ್ನೆ, ಒಂದೇ ನಿಮಿಷ. ಅಜ್ಜಿಗೆ ಅರಿವೆ ಚಿಂತೆ, ಮಗಳಿಗೆ ಗಂಡನ ಚಿಂತೆ, ಡ್ಯಾಶ್.
ಹ್ಞೂ ಸೊಸೆಗೆ ಇನ್ಯಾವುದೋ ಚಿಂತೆ ಅಂತೆ.
ಇಲ್ಲ, ಅಜ್ಜಿ ಮಗಳು, ನೆಕ್ಸ್ಟ್ ಯಾರು?
ಮಗ, ಮೊಮ್ಮಗ, ಮೊಮ್ಮಗನಿಗೆ
ಏನು ಚಿಂತೆ ಅಂತ. ಈಗ ನಿಮಗಿದೊಂದು ಚಿಂತೆ ಆಯ್ತಲ್ಲ ಸರ್.
ಅಜ್ಜಿಗೆ ಅರಿವೆ ಚಿಂತೆ.
ಮಗಳಿಗೆ ಗಂಡನ ಚಿಂತೆ, ಮೊಮ್ಮಗಳಿಗೆ
ಏನೋ ಒಂದು ಕ್ಲೂ ಕೊಡಿ ನೀವೇ.
ಅಂದರೆ ಅವ್ರವ್ರ ವಯಸ್ಸಿಗೆ ಅವ್ರವ್ರ ಚಿಂತೆ ಇರುತ್ತೆ ಗೊತ್ತಾ?
ಹಾಂ, ಮದುವೆ ಚಿಂತೆ.
ಮೊಮ್ಮಕ್ಕಳಿಗೆ ಇನ್ನೇನು ಅಲ್ಲ, ಅದು ಮಗಳಿಗಿರೋ ಚಿಂತೆ, ಗಂಡನ ಚಿಂತೆ.
ಹ್ಞೂ.
ಮೊಮ್ಮಕ್ಳಿಗೆ ಏನಿರುತ್ತೆ? ಅಬ್ಬಬ್ಬ ಅಂದರೆ ಏನು ಮಾಡಿ ಅಷ್ಟೇ, ಆಟ ಆಡೋದು, ಊಟ ಚಿಂತೆ.
ಮೊಮ್ಮ ಊಟ ಚಿಂತೆ. ಹ್ಞೂ ಹ್ಞೂ ಹ್ಞೂ.
ಕಂಡವರ ಮನೆಯಲ್ಲಿ ನೋಡು ಡ್ಯಾಶ್.
ಮಜಾನ?
ಅಲ್ಲ,
ಹಾಂ.
ಇದು ಸ್ವಲ್ಪ ನಿಮಗೆ ಕಷ್ಟ ಆಗಬಹುದು, ಅಂದರೆ ಒಂಥರ ಡಿಫ್ರೆಂಟಾಗಿದೆ ಈ ಗಾದೆ.
ಕಂಡೋರ ಮನೆಯಲ್ಲಿ ಜಗಳ ನೋಡು ಮಜಾನ?
ಅಲ್ಲ, ಕಂಡವ್ರ ಮನೇಲಿ ನೋಡು ನನ್ನ ಕೈ ಧಾರಾಳವ ಅಂತ, ಅಂದರೆ ಹೊರಗಿನ ಒಂದು ಇದಕ್ಕೆ ಧಾರಾಳವಾಗಿರೋದು ಅಂತ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ನೆಕ್ಸ್ಟು ಹೂವಿನಿಂದ ಡ್ಯಾಶ್.
ಹೂವಿನಿಂದ ಡ್ಯಾಶ. ಅಯ್ಯೋ ಯಪ್ಪ, ನೀವು ಹೆಂಗೆ ಹೇಳ್ತಿದ್ದೀರ ಅಂದರೆ.
ಹೂ ಜೊತೆ ನಾವೀಗ ಹೂ ಕಟ್ತೀವಿ ಅಲ್ವಾ ಸರ್, ಹೂ ಜೊತೆ ಇನ್ನೇನಿರುತ್ತೆ?
ಹಾಂ. ಹ್ಞೂ. ದಾರ ಇರುತ್ತೆ.
ಹೂ ಜೊತೆ ದಾರ ಏನಾಗುತ್ತೆ?
ದಾರ.
ಅದನ್ನ ನಾವು ದೇವ್ರಿಗೆ ಏರ್ಸಿದ್ರೆ, ಹಾಂ, ಹಾರನ ನಾವು ದೇವ್ರಿಗೆ ಏರಿಸ್ತೀವಿ, ಅದನ್ನ ನಾವು ಯಾರಿಗೆ ಕೊಟ್ಟಂಗೆ?
ಆಹಾರ ಆಗುತ್ತೆ. ಹ್ಞೂ.
ದೇವ್ರಿಗೆ ಅರ್ಪಿಸ್ದಂಗೆ ಅಲ್ವಾ, ಭಗವಂತಂಗೆ ಅರ್ಪಿಸ್ದಂಗೆ.
ಭಗವಂತನಿಗೆ ಅರ್ಪಿಸ್ದಂಗೆ.
ಸೊ ಹೂ ಜೊತೆ ದಾರನೂ
ಭಗವಂತನಿಗೆ ಅರ್ಪಣೆ.
ಭಗವಂತ ಎಲ್ಲಿದ್ದಾನೆ? ಸ್ವರ್ಗ.
ಗೊತ್ತಿಲ್ಲ, ಸ್ವರ್ಗಕ್ಕೆ.
ಹೂ ಜೊತೆ ನಾರು ಸ್ವರ್ಗ ಸೇರಿದಂತೆ ಅಂತ ಅದರ್ಥ.
ಓಕೆ ಓಕೆ ಓಕೆ.
ಇನ್ನು ಎರಡೇ ಎರಡಿದೆ, ಇದು ಹೇಳೇ ಹೇಳ್ತೀರಾ ನೀವು, ಹೇಳಲಿಲ್ಲ ಅಂದರೆ ಸರ್ ನೋಡಿ ಜನತೆ, ನಾನು ಕಾರಣ ಅಲ್ಲ. ರೋಗಿ ಬಯಸಿದ್ದು ಹಾಲು ಅನ್ನ.
ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ.
ಸ್ವಲ್ಪ ಇದು ಮಾಡರ್ನ್ ಆಗಿ ಹೇಳಿದ್ದಾರೆ ಗೋಲ್ಡ್ ಸುರೇಶ್ ಅವರು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ ಸ್ವಲ್ಪ ಇರಲಿ ಸರ್, ಡಾಕ್ಟ್ರು ಚೆನ್ನಾಗಿದೆ ಒಂಥರ.
ಹೇಳಿದ್ದು ಹಾಲು ಅನ್ನ. ಹಾಂ
ಹುಚ್ಚು ಬಿಡದೆ ಹೊರತು ಮದುವೆ ಆಗಲ್ಲ ಡ್ಯಾಶ್.
ಹಾಂ.
ಇದೇನು ಗೊತ್ತಾ ಸರ್, ನಾನು ಏನು ಹೇಳಿದ್ದೀನಿ ಅದನ್ನೇ ನೀವು ಆ ಕಡೆ ಈ ಕಡೆ ಮಾಡಿದ್ರೆ ಉತ್ತರ ಸಿಕ್ಬಿಡುತ್ತೆ.
ಹುಚ್ಚು
ಹುಚ್ಚು ಬಿಡೋವರೆಗೂ ಮದುವೆ ಆಗಲ್ಲ.
ಮದುವೆ ಆಗೋರು ಹುಚ್ಚು ಬಿಡಲ್ಲ.
Sir, hi fi, super sir, ಸಖತ್ತಾಗಿ ಆಟ ಆಡಿದ್ದೀರಾ. ಆ್ಯಂಡ್ ನಂಗೆ ಅರ್ಥ ಆಗುತ್ತೆ, ಟಾಸ್ಕ್ ಮಾಡಿ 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 ಇನ್ನೊಂದು ಟಾಸ್ಕ್ ಕೊಡ್ತಾಯಿದ್ದೀವಿ ನಾವು. ಆದರೆ ಇದು ಮಾಡಿದ್ದು ಜಸ್ಟ್ ಫನ್ ಆ್ಯಂಡ್ ಮಸ್ತಿಗೋಸ್ಕರ.
ಎಷ್ಟು ಚೆನ್ನಾಗಿತ್ತು.
ಇಷ್ಟು ಚೆನ್ನಾಗಿ ನೀವು ಆಟ ಆಡಿದ್ದಕ್ಕೆ ನಿಮಗೆ ಇದೇನಂತಾರೆ ಲಕ್ಸುರಿ ಬಜೆಟ್.
ಅಯ್ಯೋ, thank you so much. Luxury budget ನೋಡಿ ತುಂಬ ದಿನ ಆಗಿತ್ತು.
ಸೊ ನಮ್ಮ ಕಡೆಯಿಂದ ಇದೊಂದು ಚಿಕ್ಕ luxury budget.
Thank you, thank you, thank you so much madam.